ಓಂ ಯೈರಿಮೇ ಗುರುಭಿಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯಕ್ಕೆ ಜ್ಞಾನಯೋಗ ಅಂತ ಹೆಸರು. ಈ ನಾಲ್ಕನೇ ಅಧ್ಯಾಯದ ಬಹಳ ಪ್ರಮುಖವಾದ ಶ್ಲೋಕ ಒಂದು ಇಪ್ಪತ್ತ ನಾಲ್ಕನೆಯ ಶ್ಲೋಕ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಸಾಮಾನ್ಯವಾಗಿ ಪರಂಪರೆಯಲ್ಲಿ ಊಟ ಮಾಡುವ ಮುನ್ನ ಈ ಮಂತ್ರವನ್ನು ಹೇಳಿ ಊಟ ಮಾಡುವ ಒಂದು ಪದ್ಧತಿ ಉಂಟು. ಏನಿದರ ಅರ್ಥ? ಇದರ ಅರ್ಥ ಇಷ್ಟೇ, ಎಲ್ಲವೂ ಕೂಡ ಬ್ರಹ್ಮ. ಬ್ರಹ್ಮ ಅಂದ್ರೇನು? ದೊಡ್ಡದಾದ ಆ ಒಂದು ಮೂಲ ತತ್ವ. ಡಿ ವಿ ಜಿಯವರು ಕಗ್ಗದಲ್ಲಿ ಹೇಳ್ತಾರೆ, ಒಂದಿರುವುದೆಂದೆಂದುಂ ಒಂದು ತಾನೇ ತಾನು, ಹಿಂದೆನಿಪುದಿಲ್ಲ ಮುಂದೆನಿಪುದಿಲ್ಲದೆತ್ತಲ್, ಸಂದಿನಲ್ಲಿ ಬೀಡಿನಲ್ಲಿ ಬಯಲಿನಲ್ಲಿ ಕಾಡಿನಲ್ಲಿ ವಂದಿಸು ಅದೊಂದಕ್ಕೆ ಮರುಳ ಮುನಿಯ. ಆ ಮರುಳು ಮುನಿಯನ ಕಗ್ಗದ ಈ ಶ್ಲೋಕ ಇರುವುದು ಒಂದೇ ಅಂತ ಹೇಳ್ತಾರೆ. ಆ ಒಂದು ಅನ್ನುವುದಕ್ಕೆ ಕೇವಲ ಅಂತಲೂ ಕರಿತೇವೆ. ಆ ಒಂದು ಅನ್ನುವುದನ್ನು ಬ್ರಹ್ಮ ಅಂತ ಕೂಡ ಕರಿತೇವೆ. ಈ ಕೇವಲ ಅನ್ನುವ ಶಬ್ದದಿಂದಾನೇ ಕೈವಲ್ಯ ಅನ್ನುವಂತಹ ಶಬ್ದವೂ ಕೂಡ ಹುಟ್ಟಿದೆ. ಆ ಒಂದು ಒಂದಾಗಿ ಇರುವುದಕ್ಕೆ ಹೆಸರು ಕೈವಲ್ಯ. ನಾನು ನಾನಾಗಿ ಇರುವುದಕ್ಕೆ ಹೆಸರು ಕೈವಲ್ಯ. ಆ ಒಂದಕ್ಕೆ ಬ್ರಹ್ಮ ಅಂತ ಕರಿತೇವೆ. ಆ ಒಂದಕ್ಕೆ ಓಂ ಅಂತ ಕೂಡ ಕರಿತೇವೆ. ಆ ಓಂ ಅನ್ನುವಂಥದ್ದು ಯಾರು? ನಾವೆಲ್ಲರೂ ಕೂಡ ಓಂಕಾರ ಸ್ವರೂಪರೇ. ನಮ್ಮಲ್ಲೇ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥದ್ದು ನಡೀತಾ ಇದೆ. ಎಲ್ಲವೂ ನಮ್ಮಿಂದಾನೇ ಆಗ್ತಾ ಇದೆ. ಒಳ್ಳೆಯವ ನಾವು ಸೃಷ್ಟಿ ಮಾಡ್ತೇವೆ, ಕೆಟ್ಟವ ನಾವು ಸೃಷ್ಟಿ ಮಾಡ್ತೇವೆ, ಇವ ನನ್ನ ಸ್ನೇಹಿತ ನಾವು ಸೃಷ್ಟಿ ಮಾಡ್ತೇವೆ, ಇವ ನನ್ನ ಶತ್ರು ನಾವು ಸೃಷ್ಟಿ ಮಾಡ್ತೇವೆ. ಅವ ಎಲ್ಲರಿಗೂ ಸೃಷ್ಟಿ, ಅವನು ಎಲ್ಲರಿಗೂ ಕೂಡ ನಮ್ಮ ಸೃಷ್ಟಿಯೇ ಆಗಿರಬೇಕು ಅಂತಿಲ್ಲ. ನನಗೆ ಯಾರು ಮಿತ್ರನೋ ಎಲ್ಲರಿಗೂ ಮಿತ್ರ ಆಗಿರಬೇಕು ಅಂತೇನಿಲ್ಲ. ನನಗೆ ಯಾರು ಶತ್ರುವೋ ಎಲ್ಲರಿಗೂ ಅವ ಶತ್ರು ಆಗಿರಬೇಕು ಅಂತಿಲ್ಲ. ಅದೇ ರೀತಿಯಲ್ಲೇ ಈ ಬ್ರಹ್ಮ ತತ್ವ ಇರುವುದು ಒಂದೇ. ಆ ಒಂದು ಅನ್ನುವಂಥದ್ದನ್ನು ಬ್ರಹ್ಮ ಅಂತ ಕರಿತೇವೆ. ನೋಡಿ, ಸಂಕ್ರಾಂತಿ ಹಬ್ಬ ಬಂತು ಅಂದರೆ ನಾವೇನು ಮಾಡ್ತೇವೆ? ಸಕ್ಕರೆ ಅನ್ನುವಂಥದ್ದನ್ನು ತಂದು ಅದನ್ನು ಸ್ವಲ್ಪ ಕರಗಿಸಿ ಚೂರು ಹಾಲಾಕಿ ಅದರಲ್ಲಿರುವ ಕಲ್ಮಶಗಳನ್ನು ತೆಗೆದು ಶುದ್ಧವಾದ ಪಾಕ ಮಾಡಿ ಅಚ್ಚಿನಲ್ಲಿ ಸುರಿದು ನಾನಾ ಆಕಾರಗಳು ಅನ್ನುವಂಥದ್ದನ್ನು ಮಾಡ್ತೇವೆ.
ಮೂಲ ವಸ್ತು ಯಾವುದು? ಸಕ್ಕರೆ. ಆ ಸಕ್ಕರೆ ಅನ್ನುವಂಥದ್ದನ್ನು ಕರಗಿಸಿ ಪಾಕ ತರಿಸಿ ಅಚ್ಚಿನಲ್ಲಿ ನಾವು ಎರಕ ಒಯ್ದಾಗ ನಾನಾ ಆಕಾರಗಳು ಅನ್ನುವಂಥದ್ದು ಸೃಷ್ಟಿಯಾಗುತ್ತೆ. ಈಗ ಒಂದು ಬಾಳೆಹಣ್ಣಿನ ಚಿಪ್ಪಿನ ಆಕಾರ, ಒಂದು ಪೈನಾಪಲ್, ಇನ್ನೊಬ್ಬರು ಮಕ್ಕಳಿಗೋಸ್ಕರ ಅಂತ ಒಂದು ಜಿರಾಫೆ ಅನ್ನುವಂಥದ್ದನ್ನು ಮಾಡ್ತಾರೆ, ಇನ್ನು ಕೆಲವರು ಒಂದು ಗೋಪುರ ಅನ್ನುವಂಥದ್ದನ್ನು ಮಾಡ್ತಾರೆ, ಒಂದು ಮಂಟಪ ಅನ್ನುವಂಥದ್ದನ್ನು ಮಾಡ್ತಾರೆ. ಹೀಗೆ ನಾನಾ ಆಕಾರಗಳು ಅನ್ನುವಂಥದ್ದನ್ನು ಮಾಡ್ತಾರೆ. ಹಸು ಕರುವಿನ ಆಕಾರ ಮಾಡ್ತಾರೆ. ಸಂಕ್ರಾಂತಿಯಲ್ಲಿ ಮನೆ ಮನೆಗೆ ಹೋಗಿ ಎಳ್ಳು ಬೀರುವ ಪದ್ಧತಿ ಉಂಟು ಈ ಕಡೆ ಬೆಂಗಳೂರು, ಮೈಸೂರು ಪ್ರಾಂತದಲ್ಲಿ. ಈ ಎಳ್ಳನ್ನು ಬೀರಲಿಕ್ಕೆ ಹೋದಾಗ ಒಬ್ಬ ಮಗು ಇದಾನಲ್ಲ ಅಂತ ಹೇಳಿ ಒಂದು ಒಂಟೆಯನ್ನು ಕೊಟ್ಟರೆ ಅಥವಾ ಒಂದು ಜಿರಾಫೆ ಅನ್ನುವಂಥದ್ದನ್ನು ಕೊಟ್ಟರೆ ಆ ತಾಯಿ ಬಂದು, ಅಯ್ಯೋಯ್ಯೋ ನಾವು ವೆಜಿಟೇರಿಯನ್ಸ್, ನಮಗೆ ಇದೆಲ್ಲ ಬೇಡ, ಬಾಳೆಹಣ್ಣು ಚಿಪ್ಪು ಅಥವಾ ಅನಾನಸ್ ಕೊಡಿ ಅಂತ ಕೇಳಿದ್ರೆ ಏನರ್ಥ ಆಗುತ್ತೆ? ಇದರ ಅರ್ಥ ಇಷ್ಟೇ, ಇರುವುದು ಒಂದೇ ಸಕ್ಕರೆ. ಅದು ಯಾವುದೇ ಆಕಾರದಲ್ಲಿದ್ದರೂ ಕೂಡ ಅದು ಸಕ್ಕರೆಯೇ. ಅದು ಒಂಟೆ ಆದ ತತ್ಕ್ಷಣ ಅದು ನಾನ್ ವೆಜಿಟೇರಿಯನ್, ಮಾಂಸಾಹಾರ ಅಲ್ಲ. ಅದು ಬಾಳೆಹಣ್ಣಿನ ಚಿಪ್ಪಾಯಿತು ಅಂದಾಗ ಅದು ಸಸ್ಯಾಹಾರ ಅಲ್ಲ. ಮೂಲ ವಸ್ತು ಅನ್ನುವಂಥದ್ದು ಸಕ್ಕರೆ. ಈ ಜಗತ್ತಿನ ಮೂಲ ವಸ್ತು ಇರುವುದು ಒಂದೇ ಬ್ರಹ್ಮ. ಆ ಬ್ರಹ್ಮ ಅನ್ನುವಂಥವನೇ ಎಲ್ಲೆಡೆಯೂ ಇರುವಂಥದ್ದು. ಒಂದು ಇಲಿಯಲ್ಲೂ ಅದೇ ಬ್ರಹ್ಮ, ಒಂದು ಆನೆಯಲ್ಲೂ ಅದೇ ಬ್ರಹ್ಮ, ನವಿಲಿನಲ್ಲೂ ಅದೇ ಬ್ರಹ್ಮ, ಹಾವಿನಲ್ಲೂ ಅದೇ ಬ್ರಹ್ಮ, ನನ್ನಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ಇರುವುದು ಅದೇ ಬ್ರಹ್ಮ. ಬ್ರಹ್ಮ ಅಂದ್ರೇನು? ಚೈತನ್ಯ ತತ್ವ. ನಾನು ನಾನು ಅನ್ನುವ ಚೈತನ್ಯ ತತ್ವ ಏನಿದೆ ಅದೇ ಬ್ರಹ್ಮ. ಇವಾಗ ನೋಡಿ, ಇದನ್ನು ಎಷ್ಟು ಸೊಗಸಾಗಿ ನಮ್ಮ ಋಷಿಮುನಿಗಳು ನಮಗೆ ಅರ್ಥ ಆಗುವಂತಹ ಹೇಳಿ ತೋರಿಸಿದ್ದಾರೆ. ದೇವತೆಗಳೆಲ್ಲರಿಗೂ ಒಂದೊಂದು ಪ್ರಾಣಿಯನ್ನ, ಪಕ್ಷಿಯನ್ನ ವಾಹನವನ್ನಾಗಿ ಕೊಟ್ಟಿದ್ದಾರೆ. ವಿಷ್ಣುವಿನ ವಾಹನ ಅನ್ನುವಂಥದ್ದು ಗರುಡ, ಶಿವ ಅನ್ನುವಂಥವನು ನಂದಿಯ ಮೇಲೆ ಬರ್ತಾನೆ, ದೇವಿ ಅನ್ನುವಂಥವಳು ಕಾಳಿ ಅನ್ನುವಂಥವಳು ಸಿಂಹದ ಮೇಲೆ, ಗಣೇಶ ಅನ್ನುವಂಥವನು ಇಲಿಯ ಮೇಲೆ, ಸುಬ್ರಹ್ಮಣ್ಯ ಅನ್ನುವಂಥವನು ನವಿಲಿನ ಮೇಲೆ, ವಿಷ್ಣು ಅನ್ನುವಂಥವನು ಶೇಷಶಾಯಿಯಾಗಿದ್ದಾನೆ, ಅದೇ ಶಿವ ಅನ್ನುವಂಥವನು ನಾಗಭೂಷಣನಾಗಿದ್ದಾನೆ. ಇದೆಲ್ಲವನ್ನ ಗಮನಿಸಿದ್ರೆ ಎಲ್ಲೆಡೆಯೂ ಕೂಡ ನಾವು ದೈವವನ್ನು ಕಾಣುವುದು. ದತ್ತಾತ್ರೇಯನ ಸುತ್ತಲೂ ನಾಲ್ಕು ನಾಯಿಗಳಿರ್ತದೆ, ಅದು ನಾಲ್ಕು ವೇದಗಳ ಪ್ರತೀಕ ಅಂತ ಕರಿತೇವೆ. ಅಂದರೆ ಏನು? ಇರುವ ಮೂಲ ವಸ್ತು ಒಂದನ್ನು ನಾನಾ ರೀತಿಯಲ್ಲಿ ಹಲವಾರು ಪ್ರಾಣಿಗಳಲ್ಲಿ, ಸಮುದ್ರಗಳಲ್ಲಿ ಎಲ್ಲೆಡೆಯೂ ಕೂಡ ನಾವು ಅದನ್ನು ಗುರುತಿಸ್ತೇವೆ. ನೀವು ಗಮನಿಸಿ, ಇಡೀ ಭೂಮಿ ಅನ್ನುವಂಥದ್ರಲ್ಲಿ ನೀರು ಅನ್ನುವಂಥದ್ದೇ ಹೆಚ್ಚಿರುವುದು. ಕೇವಲ ಇಪ್ಪತ್ತು ಇಪ್ಪತ್ತೈದು ಭಾಗ ಅಷ್ಟೇ ಸಾಲಿಡ್ ಅರ್ತ್ ಅನ್ನುವಂಥದ್ದಿರೋದು, ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ನೀರಿನಿಂದ ಆವರಿಸಿದೆ.
ಸ್ವಲ್ಪ ಗಮನಿಸಿದ್ರೆ ನಮ್ಮ ಶರೀರದಲ್ಲೂ ಕೂಡ ನೀರಿನ ಅಂಶ ಹೆಚ್ಚುಂಟು, ತರಕಾರಿಗಳಲ್ಲೂ ಕೂಡ ನೀರಿನ ಅಂಶ ಹೆಚ್ಚುಂಟು. ಅದು ಆಕಾರವನ್ನು ಹೊಂದಿರಬಹುದು. ಒಂದು ಸೌತೆಕಾಯಿ ಎಪ್ಪತ್ತು ಎಂಬತ್ತು ಭಾಗ, ಬಾಳೆಹಣ್ಣು ಎಪ್ಪತ್ತು ಎಂಬತ್ತು ಭಾಗ ಬರೀ ನೀರೇ ಇರುವಂಥದ್ದು. ಪ್ರತಿಯೊಂದರಲ್ಲೂ ಕೂಡ ನೀರೇ ತುಂಬಿದೆ. ಇಡೀ ವಿಶ್ವವೇ ನೀರಿನಿಂದ ಆವೃತವಾಗಿದೆ. ನನ್ನ ಶರೀರವೂ ಕೂಡ ನೀರಿನಿಂದಾನೇ ಇದೆ. ನಾರಾಯಣ ಅನ್ನುವಂತಹ ಶಬ್ದ ಅನ್ನುವಂಥದ್ದನ್ನು ವ್ಯುತ್ಪತ್ತಿ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾರು ನಾರ ನೀರಿನಲ್ಲಿ ವಾಸ ಮಾಡ್ತಾ ಇದ್ದಾನೋ ಅವನೇ ನಾರಾಯಣ ಅಂತ. ಹೀಗಾಗಿ ಆ ಮೂಲ ವಸ್ತು ಒಂದು, ಆ ಬ್ರಹ್ಮ ಅನ್ನುವಂಥವನನ್ನು ಎಲ್ಲೆಡೆ ಕಾಣುವುದು. ನೋಡಿ, ದೇವರಿಗೆ ನಾನು ನೈವೇದ್ಯವನ್ನು ಸಮರ್ಪಣೆ ಮಾಡ್ತೇನೆ. ಹಿಂದಿನ ಕಾಲದಲ್ಲಿ ಯಜ್ಞ ಅಂತ ಮಾಡ್ತಾ ಇದ್ವಿ. ಆ ಯಜ್ಞಕುಂಡ ಅನ್ನುವಂಥದ್ದಿರುವುದು ನಾಲ್ಕು ಕಡೆ ನಾಲ್ಕು ವೇದದ ಪ್ರತೀಕವಾಗಿ, ಋಗ್ವೇದದಿಂದ ಒಬ್ಬ ಹೋತೃ ಅಂತ, ಯಜುರ್ವೇದದಿಂದ ಒಬ್ಬ ಅಧ್ವರ್ಯು ಅಂತ, ಸಾಮವೇದದಿಂದ ಒಬ್ಬ ಉದ್ಗಾತೃ ಅಂತ, ನಾಲ್ಕು ವೇದಗಳನ್ನು ಬಂದ್ ಬಲ್ಲಂಥವನು ಬ್ರಹ್ಮ ಅಂತ ಇನ್ನೊಬ್ಬ. ಈ ನಾಲ್ಕು ಜನ ಹವಿಸ್ಸನ್ನು ಸಮರ್ಪಣೆ ಮಾಡೋರು. ಆ ಹವಿಸ್ಸು ಅನ್ನುವಂಥದ್ದು ಪರಮಾತ್ಮನಿಗೆ ಹೋಗಿ ತಲುಪುತ್ತೆ. ಈ ಶ್ಲೋಕ ಹೇಳ್ತದೆ, ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವತೇನ ಗಂತವ್ಯಂ. ಹಾಕುವವನೂ ಕೂಡ ಬ್ರಹ್ಮನೇ, ಹಾಕಿದ್ದೂ ಕೂಡ ಬ್ರಹ್ಮವೇ, ಆ ಅಗ್ನಿಯೂ ಕೂಡ ಬ್ರಹ್ಮವೇ, ಅದು ಹೋಗಿ ತಲುಪುವುದು ಕೂಡ ಬ್ರಹ್ಮನನ್ನೇ. ಎಷ್ಟು ಸೊಗಸಾದ ಒಂದು ಕಲ್ಪನೆ ಅನ್ನುವಂಥದ್ದು ಇದೆ ನೋಡಿ. ಇರುವುದು ಒಂದೇ ಮೂಲ ವಸ್ತು, ಅದೇ ಸಕ್ಕರೆ, ಅದೇ ನಾನಾ ಆಕಾರಗಳನ್ನು ಪಡೆದಿದ್ದರೂ ಕೂಡ ಇದನ್ನು ನಾಯಿ, ಇದನ್ನು ನವಿಲು, ಇದನ್ನು ಮಂಟಪ, ಇದನ್ನು ಹಸು ಕರು, ಈ ರೀತಿಯಲ್ಲಿ ಒಂದು ಬಾಳೆಹಣ್ಣಿನ ಚಿಪ್ಪು, ಒಂದು ಪೈನಾಪಲ್, ಏನೆಲ್ಲ ಕರಿತೀನಿ, ಮೂಲ ವಸ್ತು ಒಂದೇ. ಅದೇ ತತ್ವ ನನಗೆ ಗೊತ್ತಾದರೆ, ಎಲ್ಲವೂ ಬ್ರಹ್ಮಮಯ ಅನ್ನುವಂಥದ್ದು ಅರಿವು ನನಗೆ ಬಂದರೆ ಎಲ್ಲೆಲ್ಲೂ ಕೂಡ ನಾನು ಆ ಬ್ರಹ್ಮ ತತ್ವವನ್ನೇ ಕಾಣ್ತೇನೆ. ಎಲ್ಲೆಲ್ಲೂ ಕೂಡ ನನ್ನನ್ನು ನಾನು ಕಾಣ್ತೇನೆ. ನಿಜವಾದ ಆನಂದ ಯಾವಾಗ? ಇನ್ನೊಬ್ಬರಲ್ಲಿ ನಮ್ಮನ್ನು ನಾವು ಕಂಡಾಗ. ಉಪನಿಷತ್ತು ಹೇಳ್ತದೆ, ಮಗಾನೇ ತಂದೆಯ ಮೊದಲನೆಯ ಜನ್ಮ ಅಂತ. ಅಟ್ಲೀಸ್ಟ್ ಎಲ್ಲೂ ಇಲ್ಲ ಅಂದರೆ ಮಗನನ್ನಾದರೂ ನೀನು ಅಂತ ತಿಳಿ, ಹೆಂಡತಿಯನ್ನಾದರೂ ನೀನು ಅಂತ ತಿಳಿ, ನಿನ್ನ ಕುಟುಂಬವನ್ನಾದರೂ ನೀನು ಅಂತ ತಿಳಿ. ಅದೇ ವಿಶಾಲವಾಗ್ತಾ ವಿಸ್ತಾರವಾಗ್ತಾ ಹೋದ ಹಾಗೆ ವಸುಧಾ ಏಕ ಕುಟುಂಬಕಂ, ವಸುಧೈವ ಕುಟುಂಬಕಂ, ಇಡೀ ಭೂಮಿ ಅನ್ನುವಂಥದ್ದೇ ಒಂದು ಕುಟುಂಬ. ಇಲ್ಲಿ ನಾನತ್ವ ಅನ್ನುವಂಥದ್ದು ಇಲ್ಲ, ಇರುವುದು ಏಕತ್ವ, ಇರುವುದು ಒಂದೇ, ಮಿಕ್ಕಿದ್ದೆಲ್ಲವೂ ಕೂಡ ನನ್ನ ಕಲ್ಪನೆ.
ಈ ಕಲ್ಪನೆ ಅನ್ನುವಂಥದ್ದು ನನಗೆ ದುಃಖವನ್ನು ಕೊಡ್ತದೆ, ವಸ್ತು ಸಾಕ್ಷಾತ್ಕಾರ ಅನ್ನುವಂಥದ್ದು ನನಗೆ ನೆಮ್ಮದಿ ಅನ್ನುವಂಥದ್ದನ್ನು ಕೊಡ್ತದೆ. ಇದನ್ನು ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ, ಅರ್ಪಣೆ ಮಾಡುವಂಥದ್ದು ಬ್ರಹ್ಮ, ಆ ಹ ಅರ್ಪಿಸುವಂತಹ ಹವಿಸ್ಸು ಬ್ರಹ್ಮ, ಅರ್ಪಿಸುವವನು ಬ್ರಹ್ಮ, ಅದು ಹೋಗಿ ಅಗ್ನಿ ಅನ್ನುವಂಥದ್ದು ಬ್ರಹ್ಮ, ತಲುಪುವುದು ಬ್ರಹ್ಮನನ್ನು. ಈ ತತ್ವ ಅನ್ನುವಂಥದ್ದನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸರ್ವಂ ಬ್ರಹ್ಮಮಯಂ ರೇ ರೇ ಅಂತ ಸದಾಶಿವ ಬ್ರಹ್ಮೇಂದ್ರರು ಹೇಳ್ತಾರೆ, ದೊಡ್ಡ ಸಂತರು. ಎಲ್ಲವೂ ಬ್ರಹ್ಮಮಯವೇ, ಎಲ್ಲವೂ ಕೂಡ ನಾನೇ. ರಮಣ ಮಹರ್ಷಿಗಳು ಹೇಳ್ತಾರೆ, ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಂ ಅಹಂ ಅಹಮಿತಿ ಸಾಕ್ಷಾತ್ ಆತ್ಮರೂಪೇಣ ಭಾತಿ. ಪ್ರತಿಯೊಬ್ಬರ ಹೃದಯ ಅನ್ನುವಂತಹ ಕಮಲದಲ್ಲಿ ಕೇವಲ ಇರುವುದು ಬ್ರಹ್ಮ ಮಾತ್ರ. ಅದೊಂದೇ ನಾನು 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 ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಬ್ಬರಲ್ಲೂ ಅಹಂ ಅಹಂ ಅನ್ನುವಂಥ ರೀತಿಯಲ್ಲಿ ಆತ್ಮಸ್ವರೂಪದಲ್ಲಿ ಅದು ಬೆಳಗುತ್ತಾ ಇದೆ. ನಮ್ಮ ಉಪನಿಷತ್ತುಗಳು ಎಷ್ಟು ಸೊಗಸಾಗಿ ಹೇಳ್ತದೆ ಅಂದರೆ, ಮಾಂಡೂಕ್ಯೋಪನಿಷತ್ತು ಅಂತ ಒಂದು ಉಪನಿಷತ್ತು ಬರ್ತದೆ. ಈ ಮಾಂಡೂಕ್ಯ ಉಪನಿಷತ್ತು ಉಪನಿಷತ್ತುಗಳಲ್ಲೇ ಅತ್ಯಂತಹ ನೇರವಾಗಿ ಉಪದೇಶ ಮಾಡುವಂತಹ ಉಪನಿಷತ್ತು. ಮುಕ್ತಿಕೋಪನಿಷತ್ತು ಅನ್ನುವಂತಹ ಉಪನಿಷತ್ತಿನಲ್ಲಿ ರಾಮ ಮತ್ತು ಹನುಮಂತರ ಇಬ್ಬರ ನಡುವೆ ನಡೆಯುವ ಸಂವಾದದಲ್ಲಿ ಹನುಮಂತ ಕೇಳ್ತಾನೆ, ಯಾವ ಉಪನಿಷತ್ತನ್ನು ನಾನು ಓದಲಿ ಅಂತ. ಆಗ ರಾಮ ಹೇಳ್ತಾನೆ, ಮಾಂಡೂಕ್ಯ ಮೇಕಂ ಅಲಂ, ಮಾಂಡೂಕ್ಯ ಅನ್ನುವಂಥದ್ದು ಒಂದು ಸಾಕಪ್ಪ, ಇನ್ಯಾವುದು ಬೇಡ. ಏನು ಮಾಂಡೂಕ್ಯ? ಅಲ್ಲಿ ಹೇಳ್ತಾರೆ, ಓಂಕಾರ ಅನ್ನುವಂಥದ್ದೇ ಎಲ್ಲವೂ ಆಗಿದೆ ಅಂತಾರೆ. ಆರಂಭದಲ್ಲಿ ಓಂಕಾರವೇ ಎಲ್ಲವೂ ಆಗಿದೆ, ನಂತರ ಓಂಕಾರವೇ ಸರ್ವ. ಎರಡನೇ ಶಬ್ದ ಹೇಳ್ತದೆ ಬ್ರಹ್ಮವೇ ಸರ್ವ ಅಂತಾರೆ. ಎಷ್ಟು ಸೊಗಸಾಗಿದೆ ನೋಡಿ. ಓಂಕಾರವೇ ಸರ್ವ ಆದಮೇಲೆ ಬ್ರಹ್ಮ ಸರ್ವ ಆದರೆ ಓಂಕಾರ is equal to ಸರ್ವ is equal to ಬ್ರಹ್ಮ. ನಂತರ ಮೂರನೇ ಸಾಲಲ್ಲಿ ಹೇಳ್ತಾರೆ, ಆ ಬ್ರಹ್ಮವೇ ಆತ್ಮ, ಅಯಂ ಆತ್ಮ ಬ್ರಹ್ಮ. ಆ ಮೂರನೇ ಸಾಲಲ್ಲಿ ಹೇಳಿದ ತಕ್ಷಣ ಏನಾಯಿತು? ಬ್ರಹ್ಮ ಅಂದರೂ ಆತ್ಮ, ಆತ್ಮ ಅಂದರೆ ಸರ್ವ, ಸರ್ವ ಅಂದರೆ ಓಂಕಾರ. ಒಂದೇ ಒಂದು ಶ್ಲೋಕದಲ್ಲಿ ಇವೆಲ್ಲವನ್ನ ನಮಗೆ ಸರಳವಾಗಿ ತಿಳಿಸ್ಕೊಡ್ತದೆ ಮಾಂಡೂಕ್ಯ ಉಪನಿಷತ್ತು. ಅಂದರೆ ಏನು? ಇಲ್ಲಿ ಆಕಾರಗಳು ಬೇರೆ ಬೇರೆ ಆದರೂ ಕೂಡ ಒಂದೇ. ಹೀಗಾಗಿಯೇ ನಮ್ಮಲ್ಲಿ ಮರವನ್ನು ನಾವು ಪೂಜಿಸ್ತೇವೆ, ಗಿಡವನ್ನು ಪೂಜಿಸ್ತೇವೆ, ಭೂಮಿ ಅನ್ನುವಂಥದ್ದನ್ನು ಹುತ್ತಬೇಕಾದರೆ ಭೂಮಿಯನ್ನು ಪ್ರಾರ್ಥನೆ ಮಾಡ್ತೇವೆ, ಉಳುವಂತಹ ಹಸುಗಳು ಅನ್ನುವಂಥದ್ದನ್ನು ಎತ್ತನ್ನು ಪೂಜಿಸ್ತೇವೆ. ಹೀಗೆ ನಾನಾ ರೀತಿಯಲ್ಲಿ ಎಲ್ಲವನ್ನ ನಮಗೆ ಭೂಮಿ ಭೂಮಿ ತಾಯಿ, ಜಲ ಗಂಗಾ ತಾಯಿ, ಎಷ್ಟು ಸೊಗಸಾಗಿದೆ ನೋಡಿ. ಮಳೆ ನಮಗೆ ದೈವ, ಗಾಳಿ ನಮಗೆ ದೈವ, ಎಲ್ಲವನ್ನೂ ದೈವ ಅನ್ನುವಂತಹ ರೀತಿಯ ನೋಡುವ ದೃಷ್ಟಿ ನಮ್ಮದಾಗಿದೆ. ಇದು ನಮ್ಮ ಸನಾತನ ಧರ್ಮ. ಈ ಸನಾತನ ಧರ್ಮ ಅನ್ನುವಂಥದ್ದು ಏನು ಹೇಳ್ಕೊಡ್ತದೆ? ಎಲ್ಲರೂ ಒಂದೇ.
ಹಾಗಾದರೆ ನನ್ನ ದುಃಖಕ್ಕೆ ಕಾರಣ ಏನು? ನನ್ನ ಮೂರ್ಖತನ. ಅದನ್ನೇ ಡಿ ವಿ ಒಂದೇ ಗಗನವ ಕಾಣುತ್ತ, ಒಂದೇ ನೆಲವನ್ನು ತುಳಿಯುತ್ತ, ಒಂದೇ ಧಾನ್ಯವನುಣ್ಣುತ್ತ, ಒಂದೇ ನೀರು ಕುಡಿದು, ಒಂದೇ ಗಾಳಿಯನ್ನು ಸೆರುವ ನರಜಾತಿಯೊಳಗೆನಿತು ಬಂದುದೀ ವೈಷಮ್ಯ ಮಂಕುತಿಮ್ಮ. ಇರುವುದು ಒಂದೇ ಆಕಾಶ, ತುಳಿತಾ ಇರೋದು ಒಂದೇ ನೆಲ, ಕುಡಿತಾ ಇರೋದು ಒಂದೇ ನೀರು, ಉಸಿರಾಡ್ತಾ ಇರೋದು ಒಂದೇ ಗಾಳಿ. ಹೀಗಿದ್ದು ಇಷ್ಟೊಂದು ಭೇದ ಭಾವ ಯಾಕೆ ಬಂತು? ಮೂಲ ತತ್ವವನ್ನು ತಿಳಿಯದೇ ಇರುವುದರಿಂದ. ಆ ಮೂಲ ತತ್ವ ಬ್ರಹ್ಮತತ್ವ, ಅದೇ ಎಲ್ಲೆಡೆ ಇರುವಂತಹದ್ದು. ಆ ತತ್ವವನ್ನು ಅರಿತರೆ ಎಲ್ಲೆಲ್ಲೂ ಕೂಡ ಶಾಂತಿ. ಹರಿ ಓಂ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.
ನಮಸ್ಕಾರ, ಮುಖ್ಯಾಂಶಗಳು. ಭಾರತ ಪ್ರವಾಸದಲ್ಲಿ ಭೂತಾನ್ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಿದ ದಶೋ ಶೆರಿಂಗ್ ಟೊಬೋಗೆ. ನೂತನ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್, ಸುಖ್ಬೀರ್ ಸಿಂಗ್ ಸಂಧು ನೇಮಕ. ಪೆಟ್ರೋಲ್ ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ, ಪರಿಷ್ಕೃತ ದರ ಇಂದು ಬೆಳಗ್ಗೆಯಿಂದಲೇ ಜಾರಿ. ಕ್ರಿಮಿನಲ್ ಪ್ರಕರಣಗಳ ಡಿಜಿಟಲ್ ನಿರ್ವಹಣಾ ವ್ಯವಸ್ಥೆಗೆ ಸಚಿವ ಅಮಿತ್ ಶಾ ಚಾಲನೆ.
ವಾರ್ತೆಗಳ ವಿವರ. ಭಾರತ ಪ್ರವಾಸದಲ್ಲಿರುವ ಭೂತಾನ್ ಪ್ರಧಾನಿ ದಶೋ ಶೆರಿಂಗ್ ಟೊಬಗೆ ಅವರು ದೆಹಲಿಯಲ್ಲಿ ನಿನ್ನೆ ಸಂಜೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಉಭಯ ನಾಯಕರು ದ್ವಿಪಕ್ಷೀಯ ಸಂಬಂಧ ಸೇರಿದಂತೆ ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಪ್ರಧಾನಿಯಾದ ಬಳಿಕ ಇದೇ ಮೊದಲ ಬಾರಿಗೆ ದೇಶಕ್ಕೆ ಭೇಟಿ ನೀಡಿರುವ ಅವರೊಂದಿಗೆ ತಮ್ಮ ವಿಭಿನ್ನ ಹಾಗೂ ವಿಶೇಷ ಪಾಲುದಾರಿಕೆಯ ನಾನಾ ಆಯಾಮಗಳ ಬಗ್ಗೆ ಫಲಪ್ರದ ಚರ್ಚೆ ನಡೆಸಲಾಯಿತು ಎಂದು ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸಿದ್ದಾರೆ. ಮುಂದಿನ ವಾರ ತಮ್ಮನ್ನು ಭೂತಾನ್ಗೆ ಭೇಟಿ ನೀಡುವಂತೆ ಭೂತಾನ್ ದೊರೆ ಹಾಗೂ ಪ್ರಧಾನಿ ಆಮಂತ್ರಣ ನೀಡಿರುವುದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಧನ್ಯವಾದ ಅರ್ಪಿಸಿದ್ದಾರೆ.
भूटान के अन्य नेताओं की बात करें, वो लगातार।
ಇದಕ್ಕೂ ಮುನ್ನ ಐದು ದಿನಗಳ ಭಾರತ ಭೇಟಿಗಾಗಿ ದೆಹಲಿಗೆ ಆಗಮಿಸಿದ ಭೂತಾನ್ ಪ್ರಧಾನಿಯವರನ್ನು ಕೇಂದ್ರ ಸಚಿವ ಅಶ್ವಿನಿ ಕುಮಾರ್ ಚೌಬೆ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದರು. ಭೂತಾನ್ ಪ್ರಧಾನಿಯವರೊಂದಿಗೆ ವಿದೇಶಾಂಗ ವ್ಯವಹಾರ, ಇಂಧನ ಮತ್ತು ನೈಸರ್ಗಿಕ ಸಂಪನ್ಮೂಲ, ಕೈಗಾರಿಕೆ, ವಾಣಿಜ್ಯ ಮತ್ತು ಉದ್ಯೋಗ ಖಾತೆ ಸಚಿವರು ಹಾಗೂ ಭೂತಾನ್ ಸರ್ಕಾರದ ಹಿರಿಯ ಅಧಿಕಾರಿಗಳ ನಿಯೋಗವೂ ಆಗಮಿಸಿದೆ.
करने और भारत और भूटान के बीच मित्रता और सहयोग के स्थायी संबंधों का विस्तार करने के तरीकों और साधनों पर चर्चा करने का अवसर है।
ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದಿನಿಂದ ತಮಿಳುನಾಡು, ಕೇರಳ ಹಾಗೂ ತೆಲಂಗಾಣ ಪ್ರವಾಸ ಕೈಗೊಳ್ಳಲಿದ್ದಾರೆ. ಅವರು ಇಂದು ಸೇಲಂ, ಕನ್ಯಾಕುಮಾರಿ ಹಾಗೂ ಕೊಯಮತ್ತೂರಿನಲ್ಲಿ ಸಾರ್ವಜನಿಕ ಸಭೆಗಳನ್ನುದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಹದಿನೇಳರಂದು ಕೇರಳದ ಪತನಂತಿಟ್ಟಾದಲ್ಲಿ ಸಾರ್ವಜನಿಕ ಸಭೆಯನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ನೂತನ ಚುನಾವಣಾ ಆಯುಕ್ತರನ್ನಾಗಿ ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧು ಅವರನ್ನು ನೇಮಕ ಮಾಡಲಾಗಿದೆ. ಈ ಕುರಿತು ಕಾನೂನು ಮತ್ತು ನ್ಯಾಯ ಸಚಿವಾಲಯ ಆದೇಶ ಹೊರಡಿಸಿದೆ. ಚುನಾವಣಾ ಆಯುಕ್ತರಾಗಿದ್ದ ಅನೂಪ್ ಚಂದ್ರ ಪಾಂಡೆ ಅವರ ನಿವೃತ್ತಿ ಹಾಗೂ ಅರುಣ್ ಗೋಯಲ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಎರಡು ಸ್ಥಾನಗಳಿಗೆ ಈ ನೇಮಕಾತಿ ಮಾಡಲಾಗಿದೆ. ಇದರಿಂದಾಗಿ ಚುನಾವಣೆಗಳನ್ನು ನಡೆಸಲು ಇದ್ದ ಅಡ್ಡಿ ನಿವಾರಣೆಯಾದಂತಾಗಿದೆ. ದೇಶಾದ್ಯಂತ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ ಮಾಡಲಾಗಿದೆ. ಪರಿಷ್ಕೃತ ದರ ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಜಾರಿಗೆ ಬಂದಿದೆ. ಲೋಕಸಭಾ ಚುನಾವಣೆ ಘೋಷಣೆಗೂ ಮುನ್ನ ಈ ಪ್ರಕಟಣೆ ಮಾಡಲಾಗಿದೆ. ಈ ಕುರಿತು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ತಮ್ಮ ಟ್ವೀಟ್ನಲ್ಲಿ ವಿಷಯ ಹಂಚಿಕೊಂಡಿದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ ಮಾಡಲು ಪ್ರಧಾನಿ ನರೇಂದ್ರ ಮೋದಿ ನಿರ್ಧರಿಸಿದ್ದಾರೆ. ಇದರಿಂದ ಭಾರತದ ಕೋಟ್ಯಾಂತರ ಕುಟುಂಬಗಳ ಕಲ್ಯಾಣಕ್ಕೆ ಬದ್ಧವಾಗಿರುವುದನ್ನು ತೋರ್ಪಡಿಸಿದ್ದಾರೆ ಎಂದು ಹರ್ದೀಪ್ ಸಿಂಗ್ ಪುರಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸಿದ್ದಾರೆ.
ಪ್ರಧಾನಿ ಅವರ ಘೋಷಣೆಯಂತೆ ತೈಲ ಕಂಪನಿಗಳು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಪರಿಷ್ಕರಿಸಿ ಆದೇಶ ಹೊರಡಿಸಿವೆ. ಕಳೆದ ಜನವರಿಯಲ್ಲೂ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಇಳಿಕೆ ಮಾಡಲಾಗಿತ್ತು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ದೆಹಲಿಯಲ್ಲಿ ನಿನ್ನೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ವಿನ್ಯಾಸಗೊಳಿಸಿರುವ ವಿಭಿನ್ನ ಕ್ರಿಮಿನಲ್ ಪ್ರಕರಣಗಳ ಡಿಜಿಟಲ್ ನಿರ್ವಹಣಾ ವ್ಯವಸ್ಥೆ ಸಿಸಿಎಂಎಸ್ ಅನ್ನು ಉದ್ಘಾಟಿಸಿದರು. ಇದು ಭಾರತದ ಭಯೋತ್ಪಾದನೆ ಮತ್ತು ಸಂಘಟಿತ ಅಪರಾಧಗಳ ತಡೆ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ವರ್ಚುವಲ್ ಕಾರ್ಯಕ್ರಮದಲ್ಲಿ ಪ್ರಧಾನಿಯವರು ಇದೇ ವೇಳೆ ಜಮ್ಮು ಮತ್ತು ಕೊಚ್ಚಿಯ ಎನ್ಐಎ ಘಟಕಗಳನ್ನು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅಮಿತ್ ಶಾ, ಹೊಸ ಬಗೆಯ ತಂತ್ರಜ್ಞಾನಗಳನ್ನು ಬಳಸಿ ಪೊಲೀಸರು ಪರಿಣಾಮಕಾರಿಯಾಗಿ ಮತ್ತು ತ್ವರಿತ ರೀತಿಯಲ್ಲಿ ತನಿಖೆ ಹಾಗೂ ಕಾರ್ಯಾಚರಣೆಗಳನ್ನು ನಡೆಸಿ ಅಪರಾಧಗಳನ್ನು ಹತ್ತಿಕ್ಕಲು ಮುಂದಾಗಬೇಕು ಎಂದು ಕರೆ ನೀಡಿದರು. ಅಲ್ಲದೆ ಹೊಸ ಸಿಸಿಎಂಎಸ್ ವ್ಯವಸ್ಥೆಯಿಂದ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಕ್ರೋಢೀಕರಿಸಲು ಮತ್ತು ಡಿಜಿಟಲ್ ರೂಪದಲ್ಲಿ ಅವುಗಳನ್ನು